ಹಾ.
ತಪ್ಪಲೇಬಾರದು. ಏನು ಮಾಡ್ಲಿ?
ಹ್ಮ್.
ಶಿಶಿರನ ಲೆಕ್ಕಾಚಾರ ತಪ್ಪೋದೇ ಇಲ್ಲ.
ಹ್ಮ್.
ತಪ್ಪಿಸ್ತೇನೆ ಲೆಕ್ಕಾಚಾರ. ಬೇರೆ ಕ್ರಮದಲ್ಲಿ ಬರೀತೇನೆ.
ಹ್ಮ್.
ಶೋಧನ ಮೇದಿನಿಗೆ ಕೊಟ್ಟ ಹಾಗಲ್ಲ, ಮೇದಿನಿ ಶೋಧನಿಗೆ ತಿರುಗಿ ಬರೆದ ಹಾಗೆ.
ಹ್ಮ್.
ಹೇಗೆ? ಕಾಡಿನವಳಾಗಿರುವಂತಹ ಅವಳಿಗೆ ನಾಡನ್ನು ಕಂಡ್ರೆ ಆಗುವುದಿಲ್ಲ, ನಾಡಿನ ಮನುಷ್ಯರು ಸರಿಯಿರುವುದಿಲ್ಲ, ನಾಡಾಡಿಗಳು ಹಾದರವನ್ನು ಮಾಡುವವರು. ಅದರಲ್ಲಿಯೂ ಶೋಧನನ ಮುಖವನ್ನು ಕಂಡ್ರೆ ಕಾಮುಕನನ್ನ ಕಂಡ ಹಾಗ್ತದೆ. ಪ್ರತಿನಿತ್ಯ ಒಂದೊಂದು ಹೆಣ್ಣನ್ನ ನೋಡಿ ಅವಳನ್ನ ಭೋಗಿಸುವ ಮೃಗನ ಹಾಗೆ ಕಾಣ್ತದೆ. ಹೀಗೆ ಬರೆದ್ರೆ ಹೇಗೆ? ಒಂದು ಸಂದರ್ಭದಲ್ಲಿ ನನ್ನ ಬದುಕಿನ ಪಥವನ್ನೇ ಬದಲಿಸಿದವಳು ಮೇಧಿನಿ. ಆ ಮೇಧಿನಿಯ ಬದುಕಿನ ಪಥ ಸರಿಯಾಗಿ ಹೋಗುವುದಕ್ಕೆ ಈ ಶಿಶಿರ ಬಿಟ್ಟಾನ? ಆಹಾ. ಶಿಶಿರನ ಲೆಕ್ಕಾಚಾರ ತಪ್ಪುವುದೇ ಇಲ್ಲ.